ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ನ ವತಿಯಿಂದ ಈಗಾಗಲೇ ನಂತರ ನೀವು ಮನೆಗಳಿಗೆ ಆದಷ್ಟು ಬೇಗ ವೇದಿಕೆಯನ್ನ ತ್ವರಿಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಗಣ್ಯರಿಗೆ.
ಮನೋಹರ GC. ನಂತರ ಶ್ರೀಗಿರಿ.
ತೇಜಸ್ವಿನಿ KM. ನಂತರ Anusha P. Next Amulya KM, Gautami G.
Amulya K.
Again Lalana ಅಂಕ ಪಡೆದಿದ್ದಾರೆ. ಯಾಕಂದ್ರೆ ಎಷ್ಟೊತ್ತು ನಮ್ಮ ಸಂದೀಪ್ ರೆಡ್ಡಿ ಅವರು ಒಂದು ಎಕ್ಸಾಂಪಲ್ ಹೇಳಿದ್ರು ಅಂತ ಒಂದು ಇಲ್ಲೇ ಸ್ಟೇಜ್ನ ನನ್ನ ಹಿಂಭಾಗದಲ್ಲಿ ಇರಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅವರಲ್ಲಿ 90% ಹೆಚ್ಚು ಅಂಕ ಪಡೆದಿರ್ತಕ್ಕಂಥವರು Deeksha KM, Shri MC, Raghav M, token number 19, Bhavya V, token.
ಪುರಸ್ಕಾರ ವಿತರಣೆ ಕುಮಾರಿ ದೀಕ್ಷಾ ಎಂ.
ಭವ್ಯ ಇದ್ದೀರಾ? And Rani S, Laya S, Ajay G, SSLC
Kumari Shailaja KM.
ವಿದ್ಯಾರ್ಥಿಗಳು ಗೌರವವನ್ನ ಸ್ವೀಕರಿಸ ಬಂದಿರುವಂತಹ ಎಲ್ಲ ಸಮಸ್ತ ಜನರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆಯನ್ನ ಏರ್ಪಾಡು ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ಊಟ
ರಾಘವ.
ನೋಡಿ, ದೀಕ್ಷಾ ಆಕಾಶ್ ಪದವಿ ಪೂರ್ವ ಕಾಲೇಜು.
ಮುಂದಿನ ವಿದ್ಯಾರ್ಥಿ ರಾಘವ.
ನೋಡಿ, ದಯವಿಟ್ಟು ನೀವು ಗ್ರೂಪ್ನ ಒಂದು ಛಾಯಾಚಿತ್ರಕ್ಕೆ ಬರಬೇಕಾಗಿ ವಿನಂತಿಸ್ಕೊಳ್ತೀವಿ. ಯಾರು ಹೋಗ್ಬೇಡಿ, ದಯವಿಟ್ಟು ಎಲ್ಲರೂ ಸ್ಟೇಜ್ ಮೇಲೆ ಇರಬೇಕು. ಉಳಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಕೋರ್ಟ್ ನೀವು ಈಗಾಗಲೇ ನೋಡ್ತಾ ಇರೋ ಪ್ರಕಾರ, ಕೌಂಟ್ ನೀಡಿರುವ ಮಾಹಿತಿಯ ಪ್ರಕಾರ ಟೋಕನ್ ನಂಬರ್ 1ರಿಂದ 200ನೇ ಟೋಕನ್ ವರೆಗೂ.
ಹಗುರವಾಗಿರಲಿ, ಯಾರಿಗಿಲ್ಲ ಚಿಂತೆ, ಎಲ್ಲವನ್ನು ಮರೆತು ಆ ಹಗುರಾದ ಆಗಸದಂತೆ ನಾವಿರಬೇಕು ಅಂತ ಹೇಳ್ತಾ, ಅಂತಹ ಒಂದು ಕವಿಗಳನ್ನ ನೆನಪಿಸ್ಕೊಳ್ತಾ, ನಾವೆಲ್ಲರೂ ಇವತ್ತು ಸ್ವಾಭಿಮಾನವಾಗಿ ಕೂತ್ಕೊಂಡು ಮನುಷ್ಯರಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ದೇಶದ ಚೈತನ್ಯ ಡಾಕ್ಟರ್ BR Ambedkar ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ನನ್ನ ದೇಶದ ಮಹಾಕಾವ್ಯ ರಾಮಾಯಣವನ್ನು ರಚಿಸಿದಂತಹ ಮಹರ್ಷಿ ವಾಲ್ಮೀಕಿಯರವರ ಪಾದಚರಣಗಳಿಗೆ ನಮಸ್ಕಾರ ಮಾಡ್ತಾ, ನನ್ನೆಲ್ಲ ಮಕ್ಕಳೇ, ಎಲ್ಲಿಂದ ಪ್ರಾರಂಭ ಮಾಡಬೇಕು? ಎಲ್ಲ ನನ್ನ ಗಣ್ಯರು ಮಾತಾಡಿದ್ರು, ಏನು ಮಾತಾಡಕ್ ಉಳಿದಿಲ್ಲ. ಆದರೂ ಒಂದಷ್ಟು ಮಾತುಗಳು ನನ್ನ ಮನಸ್ಸಿನ ಭಾವನೆಗಳನ್ನ ನಿಮ್ಮ ಜೊತೆ ಹಂಚ್ಕೊಬೇಕು. ನನ್ನ ಪ್ರತಿಯೊಬ್ಬರು ಕೇಳಿದ್ದು, ಸ್ಕಾಲರ್ಶಿಪ್ ಕೊಡ್ತಿದ್ದೀರಾ ಸರಿ, ದಲಿತರಿಗೆ ಮಾತ್ರ ಯಾಕೆ ಅಂತ. ದಲಿತರಿಗೆ ಮಾತ್ರ ಯಾಕೆ? ತಪ್ಪು. ನನ್ನ ಸುತ್ತಲೂ ಇರೋರು ಗೊತ್ತಿದೆ, ನಾನು ದಲಿತರ ಜೊತೆ ಮಾತ್ರ ನಿಂತಿಲ್ಲ. ನನ್ನ ಹತ್ರ ಇರೋ ಒಂದು ಪ್ರತಿಯೊಂದು ಹಣವನ್ನ, ಪ್ರತಿಯೊಂದು ಪೈಸೆಯನ್ನ, ಯಾರೇ ಬಂದಿರ್ಬೋದು, ಆವತ್ತು ನನ್ನ ಜೋಬಲ್ ದುಡ್ಡಿದೆಯೋ ಇಲ್ಲೋ ಗೊತ್ತಿಲ್ಲ, ಅದನ್ನ ಯಾರೇ ಬಂದಿದ್ರು ಅವರು ನೈಜವಾದ ಸಮಸ್ಯೆಯಲ್ಲಿದ್ರೆ ಅವ್ರ ಜೊತೆ ನಿಂತ್ಕೊಳ್ಳೋ ಅಂತಹ ಕೆಲಸವನ್ನ ನಾನು ವರ್ಷಗಳಿಂದಲೂ, ನನಗೆ ಬುದ್ಧಿ ಬಂದಾಗ್ಲಿಂದಲೂ, ನನ್ನ ಜೋಬಲ್ಲಿ ಕಾಸಿದ್ದಾಗ್ಲಿಂದಲೂ ಮಾಡ್ಕೊಂಡೇ ಬಂದಿದ್ದೀನಿ. ದಲಿತರು ಮಾತ್ರ ನನ್ನ ಚಾಯ್ಸ್ ಅಲ್ಲ, ಇಡೀ ಸಮಾಜದ ಜೊತೆ ನಾನು ನಿಂತಿದ್ದೀನಿ. ಆದ್ರೆ ದಲಿತರು ಮಾತ್ರ ಯಾಕೆ ಅನ್ನೋದು, ನಾನು ಹುಟ್ಟಿದ್ದು ಪೆರೇಸಂದ್ರ ಗ್ರಾಮದಲ್ಲಿ, ದಲಿತರು ಹೆಚ್ಚಾಗಿ ಇರುವಂತಹ ಗ್ರಾಮ ನಂದು. ಅಂತಹ ಒಂದು ಗ್ರಾಮದಲ್ಲಿ ಆ ದಲಿತರ ಜೊತೆನೇ ಬೆಳೆದಂತಹ ವ್ಯಕ್ತಿ ನಾನು. ಇಲ್ಲಿ ನನ್ನ ವೇದಿಕೆಯಲ್ಲಿ ರಾಮಾಂಜಿ ಕೂತಿದ್ದಾನೆ, ಅವನು ದಲಿತ ಕುಟುಂಬದಿಂದ ಬಂದಂತ ನನ್ನ ಕ್ಲಾಸ್ಮೇಟ್.
ಆ ಕಿಟ್ಟಣ್ಣ ಕೂತಿದ್ದಾರೆ, ಇನ್ನೊಂದಷ್ಟು ಜನ ನನ್ನ. ಆದ್ರೆ ನನಗೊಂದು 2 ತಿಂಗಳಿಂದ ತುಂಬಾ ಏನು ಪರಿಚಯ ಇಲ್ಲ. ನಾನು ಸಹ ನಿಮ್ಮಂಗೆ ಎಲ್ಲರಂಗೆ ರಾಜೀವ್ ಅಣ್ಣಂಗೆ ನಾನೊಬ್ಬ ಅಭಿಮಾನಿ. ಯಾಕೆ ಅವರ ವಿಡಿಯೋಗಳನ್ನ ನೋಡಿದ್ದೀನಿ, ಅವರ ಭಾಷಣ ನೋಡಿದ್ರಿ ಹೆಂಗ್ ಮಾತಾಡಿದ್ರು ಅಂತ, ಅವರ ಭಾಷಣಗಳನ್ನೆಲ್ಲ ನೋಡಿದ್ದೀನಿ. ನಾನು ಅವರ ಅಭಿಮಾನಿ. ಅವರು ಒಂದೆರಡು ಸಲ ನನಗೆ ಪಕ್ಷದ ವೇದಿಕೆಯಲ್ಲಿ ಒಂದೆರಡು ಸಲ ಮಾತಾಡಿರೋದು ಇದೇ ಬಿಟ್ರೆ ಫಾರ್ಮಲ್ ಆಗಿ. ಇದ್ದಕ್ಕಿದ್ದಂತೆ ನನಗೊಂದು ದಿವಸ ಫೋನ್ ಮಾಡ್ತಾರೆ, ಸಂದೀಪ್ ಅವರೇ ಅಲ್ಲ, ಅವರ ವ್ಯಕ್ತಿತ್ವ ನೋಡಿ ನನಗಿಂತ ಎಲ್ಲದರಲ್ಲೂ ದೊಡ್ಡವರು, ವಯಸ್ಸಲ್ಲಿ ಸ್ವಲ್ಪ ದೊಡ್ಡವರು, ಆದ್ರೆ ಅವರ ಸಾಧನೆ ಇಡೀ ಕರ್ನಾಟಕಕ್ಕೆ ಗೊತ್ತು, ಅಷ್ಟು ದೊಡ್ಡ ಮೇರು ವ್ಯಕ್ತಿತ್ವ. ಅವ್ರು ನಾನು ಕರೆದಿದ್ದು ಸಂದೀಪ್ ಅಣ್ಣ, ಸಂದೀಪ್ ಅಣ್ಣ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ನಾಡಿದ್ದೇನಾದ್ರೂ ನಾಳೆ ಏನಾದ್ರೂ ಸಿಗ್ಬೋದಾ, ಊಟಕ್ಕೆ ಸಿಗ್ಬೋದಾ ಅಂತ ಅಣ್ಣ ನನಗೆ ಕೇಳಿದ್ರು. ನಾನು ಅವತ್ತು ನಂಗೆ ಸಂತೋಷ, ಅಣ್ಣ ಕರೀತವ್ರೆ ಅಂತ ಆಯ್ತಣ್ಣ ಊಟಕ್ಕೆ ಎಲ್ಲಾದ್ರೂ ಸಿಗೋಣ, ಎಲ್ಲಿ ಸಿಗೋಣ, ಎಲ್ಲ ಜಾಗ ಎಲ್ಲ ಮಾತಾಡ್ಕೊಂಡು. ಅದಾದ ನಂತರ ನಾನು ಒಂದು 10-15 ದಿನಗಳ ಹಿಂದೆ ಏನೋ ಒಂದು ಸಣ್ಣ ತೊಂದರೆ ಆಗಿದೆ ಅಂತೇಳಿ ನನ್ನ ಬ್ಲಡ್ ಚೆಕಪ್ ಕೊಟ್ಟಿದ್ದೆ. ಆ ದಿನ ಸಾಯಂಕಾಲ, ನಾಳೆ ಅಣ್ಣನ ಮೀಟ್ ಮಾಡಬೇಕು, ಆ ದಿನ ಸಾಯಂಕಾಲ ಡಾಕ್ಟರ್ ಕರೆದಿದ್ರು ಅದ್ರ ಬಗ್ಗೆ ಮಾತಾಡಕ್ಕೆ ಹೋದೆ. ಅವ್ರು ಹೇಳಿದ್ರು ನಿಮಗೆ ಕ್ಯಾನ್ಸರ್ ಇರೋ ಚಾನ್ಸಸ್ ತುಂಬಾ ಇದೆ ಅಂತ. ನನಗೆ ಕ್ಯಾನ್ಸರ್ ಇರ್ಬೋದು ಅಂತ ಡಾಕ್ಟ್ರು ಹೇಳಿದ್ರು. ಫಸ್ಟ್ ನಾನು ಫೋನ್ ಮಾಡಿದ್ದು ಅಣ್ಣಂಗೆ, ನಾಳೆ ಬೆಳಗ್ಗೆ ನಿನಗೆ ಬೇರೆ ಥರ ಚೆಕಪ್ ಮಾಡಬೇಕು, ಒಂದು ದಿವಸ ಫುಲ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಬೇಕು, ನಿಮಗೆ ಸೆಡೇಷನ್ ಕೊಡಬೇಕು. ಸೇಮ್ ನಾನು ಅಲ್ಲಿಗೂ ಕೇಳಿದೆ, ಇದೆಲ್ಲ ಆದಮೇಲೆ ನಿಜ ಹೇಳ್ತಾ ಇದ್ದೀನಿ ಅಣ್ಣ, ಈಗ ಆವತ್ತು ಮಾತ್ರ ನಿಮಗೆ ಸುಳ್ಳು ಹೇಳಿದೆ. ಒಂದು 3 ಗಂಟೆಗೆ ನಾನು ಹೋಗ್ಬೋದಾ ಅಂತಂದೆ. ನನಗೆ ಗೊತ್ತಿಲ್ಲ ಇದು ಎಷ್ಟು ದೊಡ್ಡ ಚಿಕಿತ್ಸೆ ಏನು ಅಂತ, ಚೆಕಪ್ ಮಾಡೋದಕ್ಕೆ ಮಾತ್ರ. ಅವ್ರು ಹೇಳಿದ್ರು, ಯಾಕೋ ಅವ್ರ ವಾಯ್ಸಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ. ನಾನು ಅಣ್ಣಂಗೆ ಫೋನ್ ಮಾಡಿ ಹೇಳಿದೆ, ನನಗೆ ಹುಷಾರಿಲ್ಲ ಅಂದ್ರೆ ಏನಂತ ಕೇಳ್ತಾರೆ, ಸುಳ್ಳು ಹೇಳಿದೆ ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ ಅಂತ. ಸ್ವಲ್ಪ ನನಗೆ ನಿಜಕ್ಕೂ ನಾಚಿಕೆ ಆಗುತ್ತೆ, ನನ್ನ ಹೆಸರು ಬಿಟ್ಟು ನಮ್ಮ ತಂದೆಯವ್ರ ಹೆಸರು ತಗೊಂಡೆ. ಇವತ್ತು ಫಾದರ್ಸ್ ಡೇ, ನನ್ನ ತಂದೆಗೆ ಬೆಳಗ್ಗೆನೆ ನಾನು ವಿಶ್ ಮಾಡಿದೆ, ಅವ್ರನ್ನ ತುಂಬ ನಾನು ಇಷ್ಟಪಡ್ತೀನಿ. ಅದೇ ರೀತಿ ನಾನು ಸುಳ್ಳು ಹೇಳಿದೆ ಅಣ್ಣ, ನಾನು ಸುಳ್ಳು ಹೇಳಿದೆ.
ಅಷ್ಟು ನಡೀತಾ ಇದ್ದಾವೆ. ಪೊಲೀಸ್ ಸ್ಟೇಷನ್ಗಳಲ್ಲಿ ಮಿಸ್ಸಿಂಗ್ ಕೇಸ್ಗಳು ಬಹಳಷ್ಟು ಆಗ್ತಾ ಇದ್ದಾವೆ. ಅಪ್ರಾಪ್ತ ವಯಸ್ಸಿನಲ್ಲಿ ಅಬಾರ್ಷನ್ ಆಗುವಂತಹ ಕೇಸುಗಳು ರಿಜಿಸ್ಟರ್ ಆಗ್ತಾ ಇದ್ದಾವೆ. ಯಾಕೆ ಇದೆಲ್ಲ ಆಗ್ತಾ ಇದೆ? ಯಾಕೆ ಅಂದ್ರೆ ನಮ್ಮ ಒಳಗೆ ಇರುವ ಆತ್ಮವಿಶ್ವಾಸದ ಕೊರತೆ. ನಿಮ್ಮ ವಯಸ್ಸಿನಲ್ಲಿ ನಾನಿದ್ದಾಗ PUC ಓದ್ತಾ ಇರುವಾಗಲೇ ನಾನು ಧ್ಯೇಯ ಅನ್ನುವಂತಹ ಕಾದಂಬರಿಯನ್ನ ಓದಿದ್ದೆ.
ನಿಮಗೆ ಬಿಡುವು ಸಿಕ್ಕಾಗ, ನಿಮ್ಮ ಎಕ್ಸಾಮ್ ಮುಗಿದ ಮೇಲೆ ನಾನು ಬಹಳಷ್ಟು ಪುಸ್ತಕಗಳನ್ನ ಓದ್ತಿರ್ತೇನೆ, ಆದ್ರೆ ನಿಮಗೆ ರೆಕಮೆಂಡ್ ಮಾಡುವಂತಹ ಒಂದು ಕಾದಂಬರಿ ಯಂಡಮೂರಿ ವೀರೇಂದ್ರನಾಥ್ ಅವರು ಬರೆದಿರುವಂತಹ ಧ್ಯೇಯ ಅನ್ನುವಂತಹ ಕಾದಂಬರಿ. ಅದನ್ನ ನೀವು ಓದಲೇಬೇಕು. ಎಕ್ಸಾಮ್ ಇದ್ದಾಗ ಬೇಡ, ಎಕ್ಸಾಮ್ ಮುಗಿದ ಮೇಲೆ ಓದಿ, ರಜೆ ಸಿಕ್ಕಾಗ. ನಾನು ಓದಿದ್ದು 16, 18, 19ನೇ ವಯಸ್ಸಿನಲ್ಲಿ ಇರಬಹುದು. ನನ್ನ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ಗೆ ಪುಸ್ತಕ ಕೂಡ ಕಾರಣ ಆಗಿತ್ತು. ಅದರಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಆ ಕಾದಂಬರಿಯ ಕಥಾನಾಯಕ ಅವಿನಾಶ್ ಅಂತ. ಆ ಕಾದಂಬರಿಯ ನಾಯಕಿಯ ಹೆಸರು ನಿಖಿತಾ ಅಂತ. ಆ ಕಾದಂಬರಿಯಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಕಥಾನಾಯಕ ನಾಯಕಿಯ ಮೇಲೆ ಆರೋಪವನ್ನ ಮಾಡ್ತಾನೆ. ಏನ್ ಆರೋಪ ಮಾಡ್ತಾನೆ? ನಾನು ನಿನ್ನನ್ನ ಎಷ್ಟು ಪ್ರೀತಿಸ್ತಾ ಇದ್ದೀನಿ ಅಷ್ಟು ನೀನು ನನ್ನನ್ನ ಪ್ರೀತಿಸ್ತಾ ಇಲ್ಲ ಅನ್ನುವಂಥದ್ದು ಆ ಕಥಾನಾಯಕನ ಆರೋಪ, ಅವಿನಾಶನ ಆರೋಪ ನಿಖಿತಾಳ ಮೇಲೆ. ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತೇನೆ ಅಷ್ಟು ನೀನು ನನ್ನನ್ನ ಪ್ರೀತಿಸ್ತಾ ಇಲ್ಲ ಅಂತ. ಆ ಕಥಾನಾಯಕಿ ಒಂದು ಕಡೆ ಹೇಳ್ತಾಳೆ, ಆ ಸಾಲು ಹಾಗೆ ನನ್ನ ನಾಲಿಗೆಯ ಮೇಲೆ ಪ್ರಿಂಟ್ ಆಗಿದ್ದಾವೆ. ಕಥಾನಾಯಕಿ ಒಂದ್ ಕಡೆ ಹೇಳ್ತಾಳೆ, ನೀನು ಹೇಳುವ ಮುಕ್ತತೆ ಮತ್ತು ಪಾವಿತ್ರ್ಯ ಯಾವುದು? ದಿನವೆಲ್ಲ ಕುಳಿತು ನನ್ನ ಬಗ್ಗೆ ಚಿಂತಿಸುವುದು ಪ್ರೀತಿಸುವುದೇ? ಹಾಗಿದ್ದರೆ ನನಗೆ ಅಂಥದ್ದು ಬೇಡ. ಅದಕ್ಕಿಂತಲೂ ದಿನದ 24 ಗಂಟೆಗಳು ಮೈಮುರಿದು ದುಡಿದು ಬಳಲಿ ಬೆಂಡಾಗಿ ಹಾಸಿಗೆಯ ಮೇಲೆ ಮಲಗಿದಾಗ ಆ ಕ್ಷಣದಲ್ಲಿ ನೀನು ನನ್ನನ್ನಾಗಲಿ ನನ್ನ ನೆನಪನ್ನಾಗಲಿ ಬಯಸಿದ್ದೇ ಆದರೆ ಅದು ನಿಜವಾದ ಪ್ರೇಮ ಎಂದು ಭಾವಿಸುತ್ತೇನೆ.